ಹೊಳೆನರಸೀಪುರ ಪಟ್ಟಣದ ನಗರ ಪೊಲೀಸ್ ಠಾಣೆ ಆವರಣದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಹಯೋಗದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹಕ್ಕೆ ಚಾಲನೆ ನೀಡಲಾಯಿತು. ವಾಹನಗಳ ಮಾಲೀಕರು ಹಾಗೂ ಚಾಲಕರು ವಾಹನಗಳ ಅಗತ್ಯ ದಾಖಲೆಗಳನ್ನು ಸರಿಯಾಗಿ ಇಟ್ಟುಕೊಳ್ಳುವುದು, ರಸ್ತೆ ಸುರಕ್ಷಾ ನಿಯಮಗಳಲ್ಲಿ ಮುಖ್ಯವಾದ ಹೆಲ್ಮೆಟ್ ಧರಿಸುವುದು, ನಿಧಾನಗತಿಯ ಚಾಲನೆ ಮಾಡುವ ಸಲಹೆಯನ್ನು ತಪ್ಪದೇ ಪಾಲನೆ ಮಾಡುವುದು ಅತ್ಯಗತ್ಯ. ಜೊತೆಗೆ ಪಾಲನೆ ಮಾಡಿದಾಗ ಮಾತ್ರ ಯಾವುದೇ ಅಪಘಾತಗಳು ಹಾಗೂ ಸಾವು ನೋವು ಸಂಖ್ಯೆಗಳನ್ನು ಕಡಿಮೆ ಮಾಡಲು ಸಾಧ್ಯವೆಂದು ಡಿವೈಎಸ್ಪಿ ಹಾಗೂ ಐಪಿಎಸ್ ಅಧಿಕಾರಿ ಶಾಲು ಸಲಹೆ ನೀಡಿದರು. ರಸ್ತೆ ಸುರಕ್ಷತಾ ಸಪ್ತಾಹಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಪೋಷಕರು ಅವರುಗಳ ಅಪ್ರಾಪ್ತ ಮಕ್ಕಳು ವಾಹನ ಚಾಲನೆ ಮಾಡುವುದು ಹೆಮ್ಮೆ ಎಂದು ಭಾವಿಸಿದ್ದಾರೆ. ಆದರೆ ಅಪ್ರಾಪ್ತರಿಗೆ ವಾಹನ ನೀಡುವುದು ಶಿಕ್ಷಾರ್ಹ ಅಪರಾಧ ಎಂಬುದನ್ನು ಅರಿಯುವುದು ಉತ್ತಮವೆಂದರು. ವೃತ್ತ ನಿರೀಕ್ಷಕ ಬಿ.ಆರ್.ಪ್ರದೀಪ್ ಮಾತನಾಡಿ, ಡಿವೈಎಸ್ಪಿ ಹಾಗೂ ಐಪಿಎಸ್ ಅಧಿಕಾರಿ ಶಾಲು ಮೇಡಂ ಅವರ ಸಲಹೆಯನ್ನು ಎಲ್ಲರೂ ತಪ್ಪದೇ ಪಾಲನೆ ಮಾಡಬೇಕು. ಪೊಲೀಸರು ವಾಹನಗಳ ಮಾಲೀಕರ ಅಸಡ್ಡೆ ಹಾಗೂ ನಿಯಮಗಳ ಉಲ್ಲಂಘನೆ ಕಾರಣಕ್ಕೆ ಪ್ರಕರಣಗಳನ್ನು ದಾಖಲಿಸುತ್ತಿದ್ದರೂ ಸಹ ಜನರಲ್ಲಿ ಜಾಗೃತಿ ಇಲ್ಲ. ಈ ನಿಟ್ಟಿನಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದ ಮೂಲಕ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ನಾಗರಿಕರ ಒಳಿತಿಗಾಗಿ ರೂಪಿಸಿರುವ ಕಾನೂನಿನ ಪಾಲನೆ ಮಾಡದೆ ಉಲ್ಲಂಘನೆ ಮಾಡಿದ್ದಲ್ಲಿ ಕಠಿಣ ಕ್ರಮ ಜರುಗಿಸಲಾಗುತ್ತದೆ ಎಂದರು. ನಗರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್, ಹಳ್ಳಿ ಮೈಸೂರು ಪೊಲೀಸ್ ಠಾಣೆ sub inspector Salman Khan Tambuli, scouts and ಗೈಡ್ಸ್ನ ಕುಮುದಾ ರಂಗನಾಥ್, head ಕಾನ್ಸ್ಟೇಬಲ್ಗಳಾದ ವಸಂತಕುಮಾರ್ ಹಾಗೂ ಮಂಗಳ, ಪೊಲೀಸ್ಗಳಾದ ಜಗದೀಶ್, ನಾಗಪ್ಪ, ದೊಡ್ಡೇಗೌಡ, ಮಂಜುನಾಥ್, ಮನುಕುಮಾರ್ ಹಾಗೂ ಇತರರು ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸರ್, ಬನ್ನಿ.
ಸ್ಕೂಲ್ ಮತ್ತು ಕಾಲೇಜ್
ಅಲ್ಲ, ಬರೀ.
ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ಗೆ ಒಂದು ಜಾತ್ರೆ ಥರ ಮಾಡ್ತಿರ್ತೀವಿ. ಸೊ ಅದು ಜಾತ್ರೆಯಲ್ಲಿ ಹೆಲ್ಮೆಟ್ ಹಾಕಬೇಕು ಮತ್ತು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು ಮತ್ತು ಇದು ಟ್ರಾಫಿಕ್ ನಿಯಮ ಏನೇನಿದೆ ಅದು ಪಾಲನೆ ಮಾಡಬೇಕು. ಇದರ ಬಗ್ಗೆ ಎಲ್ಲರಿಗೂ ಅವೇರ್ನೆಸ್ಗೆ ನಾವು ಇಲ್ಲಿ ಹೈಸ್ಕೂಲ್ ಮಕ್ಕಳು ಎಲ್ಲರೂ ಬಂದಿದ್ದಾರೆ ಇಲ್ಲಿ.
ಏನು ಹೊಳೆನರಸೀಪುರ ಪಟ್ಟಣದಲ್ಲಿ ನೀವು ನೋಡ್ತಾ ಇದ್ದೀರಿ, ಸಂಚಾರಿ ನಿಯಮಗಳನ್ನ ಸರಿಯಾಗಿ ಪಾಲಿಸ್ತಾ ಇಲ್ಲ ಅನ್ನೋ ಒಂದು ವಿಚಾರ. ಪೊಲೀಸ್ನವರು ಎಷ್ಟೇ ಪ್ರಕರಣಗಳನ್ನ ದಾಖಲಿಸಿದ್ರು ಸಹ ಸಾರ್ವಜನಿಕರು ಹೆಲ್ಮೆಟ್ ಹಾಕ್ತಾ ಇಲ್ಲ, ಡಾಕ್ಯುಮೆಂಟ್ಸ್ಗಳು DL, insurance ಮಾಡಿಸ್ತಾ ಇಲ್ಲ, ಮತ್ತು ಸ್ಪೀಡ್ ಡ್ರೈವಿಂಗು, ಮತ್ತು ಭಾಳಷ್ಟು ಅಪಘಾತಗಳಾಗಿ ಮೃತಪಡ್ತಾ ಇರ್ತಕ್ಕಂಥದ್ದು, ಮತ್ತು ಗಾಯಗಳಿಗೆ ಒಳಪಟ್ಟು ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಅದರಿಂದ ಪೊಲೀಸ್ ಇಲಾಖೆ ನಮ್ಮ ಟೀಚರ್ಸ್ಗೆ ಮತ್ತು ಕಾಲೇಜಿಗೆ ಮಾತಾಡಿದಾಗ ನಾವು ಸಹ ಇದರಲ್ಲಿ ಭಾಗವಹಿಸ್ತೀವಿ, ಸಾರ್ವಜನಿಕರಿಗೆ ಅರಿವಿನ ಮೂಡಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಕಾಲೇಜವರ ಸಹಯೋಗದೊಂದಿಗೆ ಇವತ್ತು ಪಟ್ಟಣದಲ್ಲಿ ಒಂದು ಜಾಥಾವನ್ನು ಹೋಗಿ ಸಾರ್ವಜನಿಕ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದರಿಂದ ಸಾರ್ವಜನಿಕರು ಎಚ್ಚೆತ್ತುಕೊಂಡು, ಮಕ್ಕಳೇ ಸಹ ಇದನ್ನ ಹಿರಿಯರಿಗೆ ಹೇಳ್ತಾ ಇರೋದ್ರಿಂದ ಹಿರಿಯರು ಇದನ್ನ ಪಾಲಿಸ್ತಾರೆ ಅಂತ ನಾವಾದರೂ ಭಾವಿಸ್ತಾ, ಒಂದು ಮೇಡಮ್ ಈ ಒಂದು ಜಾಥಾಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಲೆಕ್ಚರರ್ಸ್, ಟೀಚರ್ಸು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ. ಇಷ್ಟಿದೆ.